ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ this is very important video. ಹನ್ನೆರಡು ಹದಿನಾಲ್ಕು ಸೆಂಟೆನ್ಸ್ ಇದಾವೆ. ಅದನ್ನು ನೀವು ಸ್ಪಷ್ಟವಾಗಿ ಕರೆಕ್ಟಾಗಿ ನಿಮ್ಮ ಕೈಲಿ ಹೇಳೋಕ್ಕಾಯಿತು ಅಂತ ಹೇಳಿದ್ರೆ you are fluent in English. Okay, so ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ ಈಗಲೇ. ಆ್ಯಂಡ್ ನಿಮಗೆ ಇಷ್ಟವಾದರೆ ಹಾಗೆಯೇ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's dive into the Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಓಕೆ, ಸೊ ಎರ್ ಅಂತ ಹೇಗೆ ಇಲ್ಲಿ ನೋಡಿ, ಇದನ್ನ ಇರ್ ಅಂತನಾದ್ರೂ ಹೇಳ್ಬೋದು, ಎರ್ ಅಂತನಾದ್ರೂ ಹೇಳ್ಬೋದು. ಸೊ ಇದಕ್ಕೆ ನೀವು ಎರಡು ಪ್ರೊನೌನ್ಸಿಯೇಷನ್ ಹೇಳ್ಬೋದು. ಆಕ್ಚುಯಲ್ ಪ್ರೊನೌನ್ಸಿಯೇಷನ್ ಬಂದು ಇರೇಸ್, ಇರೇಸ್. ಆದ್ರೆ ಕಾಮನ್ ಆಗಿ ನಾವು ಇದನ್ನ ಎರೇಸ್ ಅಂತಾನೂ ಹೇಳ್ತೀವಿ. ಎರೇಸ್, ಎರೇಸ್ ಅಂತ ಹೇಳ್ತಾರೆ. ಓಕೆ, ನೀವು ಇರೇಸ್ ಅಂತನಾದ್ರೂ ಹೇಳ್ಬೋದು, ಎರೇಸ್ ಅಂತನಾದ್ರೂ ಹೇಳ್ಬೋದು. ಓಕೆ, ಸೊ ಈಗ ಇದು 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 ಮಾತ್ರ ಇರರ್ ಅಂತ ಹೇಳಕ್ಕಾಗಲ್ಲ, ಇದು ಎರರ್, ಎ ರರ್, ಎರರ್. ಇದು ಇ ರಪ್ಟ್, ಇರಪ್ಟ್ ಅಂತನಾದ್ರೂ ಹೇಳ್ಬೋದು ಅಥವಾ ಎರಪ್ಟ್ ಅಂತಾನೂ ಹೇಳ್ಬೋದು, ಎರಪ್ಟ್. ಓಕೆ, ನೆಕ್ಸ್ಟ್ ಇದು ಇದು ಜಾಸ್ತಿ ಬಳಸೋದಿಲ್ಲ. We can say ergo ergonomics, ergonomics, ergonomics ಈ ಪದ ಏನು ಜಾಸ್ತಿ ಬಳಸೋದಿಲ್ಲ, ಎರ್ಗೋನಾಮಿಕ್ಸ್. ಇದು ಎರಂಡ್, ಎರಂಡ್, ಎರಂಡ್. ಸೊ ಇಲ್ಲಿ ಎರ್ ಅಂತ ಬರ್ಬೋದು, ಇರ್ ಅಂತಲೂ ಬರ್ಬೋದು. ಇದು ಎರೋಡ್, ಇದು ಎರ, ಇದು eradicate, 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 eradicate. Okay, ಗೊತ್ತಾಯ್ತಲ್ಲ? ಸೊ ಇ ಆರ್ ಅಂತ ಬಂದಾಗ ಫಸ್ಟ್ ಸೌಂಡು, ಇದಕ್ಕಿಂತ ಮುಂಚೆ ನಾವು ನೋಡಿದ ಸೌಂಡ್ ಏನು? ಇ ಆರ್. ಕೊನೆಯಲ್ಲಿ ಬಂದಾಗ ಅರ್, ಆದರೆ ಸ್ಟಾರ್ಟಿಂಗ್ ಅಲ್ಲಿ ಬಂದಿದೆ, ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಇದೆ ಇ ಆರ್, ಇ ಆರ್. ಇಲ್ಲಿ erupt, I mean E R ಬಂದಾಗ ಇರ್ ಅಥವಾ ಎರ್ ಅಂತ ಹೇಳ್ಬೋದು. ಇರೇಸ್ ಅಥವಾ ಎರೇಸ್, ಎರರ್, ಇದನ್ನು ಮಾತ್ರ ಎರರ್ ಇರರ್ ಅಂತ ಹೇಳಂಗಿಲ್ಲ. Erupt or erupt, ergonomics, errand, erode ಅಥವಾ ಇರೋಡ್, ಎರಾ ಅಥವಾ era, eradicate. So A E A E ಜಾಸ್ತಿ ಏನು ಕನ್ಫ್ಯೂಷನ್ ಆಗೋದಿಲ್ಲ. ಸೊ ನೀವು ಮಧ್ಯದಲ್ಲಿ ಹೇಳಿದ್ರು ಆಗುತ್ತೆ, ನೋ ಪ್ರಾಬ್ಲಮ್. ಎ ಅಥವಾ ಹೇಳಿ, ಇ ಹೇಳಿ, ನೋ ಪ್ರಾಬ್ಲಮ್. ಇರರ್, ಎರರ್ ಅಷ್ಟು ಡಿಫರೆನ್ಸ್ ಏನು ಬರೋದಿಲ್ಲ. ಓಕೆ, ಅದು ಫ್ಲೋ ಅಲ್ಲಿ ಅದು ಕ್ಲಿಯರ್ ಆಗುತ್ತೆ. ರೈಟ್, ಓಕೆ, ಅರ್ಥ ಆಗ್ತಿದೆಯಲ್ಲ ಎಲ್ರಿಗೂ? ಏನಾದರೂ ಸಮಸ್ಯೆ ಆಗ್ತಾ ಇದೆಯಾ? Do you have?
ಹಾ ಸರ್, ಇಲ್ಲ ಸರ್.
ಹಾಂ, ಓಕೆ. ಸೊ ಏನಾದರೂ ನಿಮ್ಗೆ ಅರ್ಥ ಆಗಲಿಲ್ಲ ಅಂದ್ರೆ ದಯವಿಟ್ಟು ಕೇಳಿ. ಈಗ ನೆಕ್ಸ್ಟ್ ನಾವು ನೋಡುವಂಥದ್ದು ಈಗ ಯಾವ್ದು ಯಾವ್ದಾಯ್ತು? ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಲ್ಲ ಆಯಿತು. ಡಬಲ್ ಇ ಡಬಲ್, ಹಾಂ ಎಸ್, ಡಬಲ್ ಇಗೆ ಇ, ಇನ್ನೊಂದು ಸೌಂಡು ಇಯ.
E I G H E.
Next A E I G H, E I G H ಬಂದಾಗ ಎ ಅಂತ ಹೇಳಬೇಕು. ಒಂದೇ ಒಂದು ಪದದಲ್ಲಿ ಮಾತ್ರ ನಾವು ಅದನ್ನು ಐ ಅಂತ ಹೇಳ್ತೀವಿ, which is height. Okay, ಆಮೇಲೆ ಇ ಆರ್, ಇ ಆರ್ ಬಂದಾಗ ನಾವು ಏನಂತ ಹೇಳಬೇಕು? ಅರ್ ಅಂತ ಹೇಳಬೇಕು. ಆರ್ ಬೇಕಾದ್ರೆ ಸೈಲೆಂಟ್ ಮಾಡ್ಬೋದು, ಅರ್ ಅಂತ ಹೇಳಬೇಕು. Example water, paper, brother, mother, father, better, faster. So ಇವೆಲ್ಲ ಎಕ್ಸಾಂಪಲ್ಸ್ ನಿಮಗೆ. ಓಕೆ, ಅದಾದಮೇಲೆ ಇ ಆರ್, ಇ ಆರ್ ಬಂದಾಗ ಮತ್ತೆ ಅದೇ ಇ ಆರ್ ಬಂದಾಗ ಕೊನೆಯಲ್ಲಿ ಇ ಆರ್ ಬಂದಾಗ ನಾವೇನು ಹೇಳಿದ್ವಿ? ಅರ್ ಅಂತ ಹೇಳಿದ್ವಿ. ಅದೇ ಸ್ಟಾರ್ಟಿಂಗಲ್ಲಿ ಬಂದಾಗ ಎರ್ ಅಂತ ಹೇಳಬೇಕು ಅಥವಾ ಇರ್ ಅಂತ. ಕೆಲವು ಕೆಲವು ವರ್ಡ್ಸ್ ಇರ್ ಅಂತ ಪ್ರೊನೌನ್ಸ್ ಆಗುತ್ತೆ, ಕೆಲವುದು ಎರ್ ಅಂತ ಆಗುತ್ತೆ. Okay, so these are the examples. ನಾವು let's move on to E W. E W ನಿಮಗೆ ಸುಮಾರು ಸಲ ಬಂದಿದೆ, ನಾನು ಆವಾಗಲೂ ನಿಮಗೆ ಹೇಳಿದ್ದೀನಿ. ಇ ಡಬ್ಲ್ಯೂ ಅಂತ ಬಂದಾಗ ಅದರ ಪ್ರೊನೌನ್ಸಿಯೇಷನ್ ಬೇರೆ ಥರ ಇರುತ್ತೆ, which is you ಅಂತ ಇರ್ಬೋದು ಅಥವಾ ಉ. ಸೊ ಇ ಡಬ್ಲ್ಯೂ ಅಂತ ಬಂದಾಗ ನಮಗೆ ಎರಡು ಪ್ರೊನೌನ್ಸಿಯೇಷನ್ ಬರುತ್ತೆ according to the words. Words ಯಾವುದು ಅನ್ನೋದ್ರ ಮೇಲೆ ನಮಗೆ ಉ ಅಂತ ಹೇಳಬೇಕಾ, ಯು ಅಂತ ಹೇಳಬೇಕಾ ಅಂತ. ಯಾಕೆಂದ್ರೆ ಕೆಲವು ವರ್ಡ್ಸ್ ಬಂದಾಗ ಅದನ್ನ ನಿಮಗೆ ಯು ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಅದನ್ನ ಉ ಅಂತಲೇ ಹೇಳ್ತಾರೆ. ಕೆಲವು ವರ್ಡ್ಸನ್ನ ಯು ಅಂತ ಹೇಳಕ್ಕಾಗುತ್ತೆ, ಹಾಗಾಗಿ ಅದನ್ನ ಯು ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ನಾವು ಇದು ನೋಡಿ, ಯು ಇ ಡಬ್ಲ್ಯೂ ಎಲ್ಲ ಈ ಕಡೆ ಇರೋದೆಲ್ಲ ಯು ಅಂತ ಬರುವಂಥದ್ದು, ಆ ಕಡೆ ಇರೋದು ಉ ಅಂತ ಬರೋದು. ಓಕೆ, ಸೊ ಇದನ್ನ ಹೇಗೆ ಹೇಳ್ಬೋದು? ಫ, ಎಫ್ಗೆ ಫ, ರೈಟ್? ಆಮೇಲೆ ಫ್ಯೂ, ಫ್ಯೂ, ಅಲ್ಲಿ ಯು ಯು ಕಾರ ಇದೆ, you, few, few. ಇದು ನ್ಯೂ, ನ್ಯೂ, ಬಟ್ ಇದನ್ನ ನೂ ಅಂತಾನೆ ಹೇಳ್ತಾರೆ. ಈಗ ಇಂಗ್ಲೀಷಲ್ಲಿ ಎರಡು ಥರದ ಪ್ರೊನೌನ್ಸಿಯೇಷನ್ ಇದೆ, ಒಂದು ಬ್ರಿಟಿಷ್ ಪ್ರೊನೌನ್ಸಿಯೇಷನ್ ಮತ್ತು ಒಂದು ಅಮೆರಿಕನ್ ಪ್ರೊನೌನ್ಸಿಯೇಷನ್ ಅಂತ. ಸರಿಯಾದ ಪ್ರೊನೌನ್ಸಿಯೇಷನ್ ಬಂದು ಬ್ರಿಟಿಷ್ ಪ್ರೊನೌನ್ಸಿಯೇಷನ್, ಬ್ರಿಟಿಷ್ ಅವ್ರದ್ದು ಒರಿಜಿನಲ್ ಇಂಗ್ಲೀಷ್. ಸೊ ಅಮೆರಿಕನ್ಸ್ ಅದು ತಗೊಂಡು ಅವ್ರದ್ದು ಪ್ರೊನೌನ್ಸಿಯೇಷನ್ ಸ್ವಲ್ಪ ಸ್ವಲ್ಪ ಚೇಂಜ್ ಆಗಿರುತ್ತೆ. ಅವರು ನ್ಯೂ ನ್ಯೂ ಅಂತ ಹೇಳೋದಿಲ್ಲ, ಅವರು ನೂ ನೂ ಅಂತ ಹೇಳ್ತಾರೆ ಅಮೆರಿಕನ್ಸ್. ಸೊ ನಿಮಗೆ ಎಲ್ಲಾದರೂ ಯಾರಾದರೂ ಇಂಗ್ಲೀಷ್ ಮಾತಾಡೋರು ಕೇಳಿಸ್ಕೊಂಡಾಗ ಅವರು ನೂ ಅಂತ ಹೇಳ್ತಾರೆ, ನೂಸ್ ನೂ ಅಂತ ಹೇಳ್ತಾರೆ. ಸೊ it's better ನೀವು ಇದನ್ನೇ ಫಾಲೋ ಮಾಡಿ, ನ್ಯೂ ಅಂತಾನೆ ಫಾಲೋ ಮಾಡಿ, because ನಮಗೆ ಯು ಅಂತ ಪ್ರೊನೌನ್ಸಿಯೇಷನ್ ಇದೆ ಇಲ್ಲಿ. ಓಕೆ, ನಾ ಹಾಗೆ ಇದು ಸ್ಟ್ಯೂ, ಸ್ಟ್ಯೂ, ಸ್ಟ್ಯೂ. ಇದು ಡ್ಯೂ. ಇದು ಕೆ ಸೈಲೆಂಟ್ ಆಗುತ್ತೆ, ಅಗೈನ್ ನ್ಯೂ. ನಾನು ಹೇಳಿದ್ನಲ್ಲ ನಿಮಗೆ, ನೋಡಿ ಈ ಎರಡು ಅಕ್ಷರಗಳು ಒಂದೇ ಶಬ್ದ ಇದೆ. K N E W new, N E W new, ಎರಡು ಪ್ರೊನೌನ್ಸಿಯೇಷನ್ ಒಂದೇನೆ, ಅಕ್ಷರ ಬೇರೆ ಇದೆ, ಆಮೇಲೆ ಅದರ ಅರ್ಥನೂ ಬೇರೆ ಇರುತ್ತೆ. ಓಕೆ, ಸೊ ಅದು ಸೆಂಟೆನ್ಸಲ್ಲಿ ಬಂದಾಗ ನಮಗೆ ಗೊತ್ತಾಗುತ್ತೆ ಅದರ ಮೀನಿಂಗ್ ಏನು ಅನ್ನೋದು. So these are called homophones. You know, they sound the same, ಅಂದರೆ ಒಂದೇ ಥರ ಕೇಳಿಸುತ್ತೆ, ಶಬ್ದ ಒಂದೇ ಥರ ಇರುತ್ತೆ, ಅದಕ್ಕೆ these are called homophones. ಹಾಗೆ ಇಲ್ಲಿ ನ್ಯೂಸ್, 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 ನ್ಯೂಸ್ ಅಂತಾನು ಹೇಳಿ, no problem. News, news or news. Okay, renew, re new, renew, review, review, review. So E W ಇದೆ ನೋಡಿ ಎಲ್ಲ ಕಡೆ ನಿಮಗೆ E W, E W, E W, E W, E W, E W. So E ಡಬ್ಲ್ಯೂನ ನಾವು ಸಪ್ರೇಟಾಗಿ ಬಿಡಿಸಿ ಬಿಡಿಸಿ ಹೇಳಬೇಕು ಅಂದ್ರೆ ಹೆಂಗಾಗುತ್ತೆ? ಎ ಆಮೇಲೆ ವ. ಸೊ ಎಫ್ ಅಂತ ಹೇಳಕ್ಕೆ ಆಲ್ರೆಡಿ ನಮಗೆ ಇ ವಿ ಇದೆ, ಇ ವಿ ಆಲ್ರೆಡಿ ಇದೆ ಎಫ್ ಅಂತ ಹೇಳಕ್ಕೆ. ಹಾಗಾಗಿ ಇ ಡಬ್ಲ್ಯೂ ಬಂದಾಗ ಅದರ ಸೌಂಡು ಚೇಂಜ್ ಆಗುತ್ತೆ. ಇದು ವ್ಯೂ, ವ್ಯೂ. ಸೊ ಈ ವರ್ಡ್ಸನ್ನು ನೀವು ನೋಡಿ ನೋಡಿ, I mean ನೋಡಿ ಓದ್ತಾ ಓದ್ತಾ ಆ್ಯಂಡ್ ಬರಿತಾ ಬರಿತಾ ಅದು ನಿಮಗೆ ಬಳಕೆಯಲ್ಲಿ ಬಳಕೆ ಮಾಡ್ತಾ ಮಾಡ್ತಾ ಅದು ನಮಗೆ ನೆನಪಲ್ಲಿ ಉಳಿಯುತ್ತೆ. ಈ ಥರ ಬಂದಾಗ ಇದನ್ನೇ ಹೇಳಬೇಕು ಅಂತ. ಓಕೆ, ನಾ ಈಗ ನೋಡಿ ಇ ಡಬ್ಲ್ಯೂ ಇದೆ, ಬಟ್ ಇಲ್ಲಿ ಸೌಂಡ್ ಏನಿರಬೇಕು? ಉ, ಉ ಅಂತ ಇರುತ್ತೆ ಕೆಲವು ಪದಗಳಲ್ಲಿ. ಸರ್ ನಮಗೆ ಹೆಂಗೆ ಗೊತ್ತಾಗುತ್ತೆ ಅಂತ ನೀವು ಮತ್ತೆ ಪ್ರಶ್ನೆ ಕೇಳಿದ್ರೆ, ನಾವು ಓದೋ ಮೂಲಕ, ಅದನ್ನು ಪ್ರಾಕ್ಟೀಸ್ ಮಾಡೋ ಮೂಲಕ, ಪದೇ ಪದೇ ಓದೋ ಮೂಲಕ, ಪ್ರಾಕ್ಟೀಸ್ ಮಾಡೋ ಮೂಲಕ, ಬರೆಯೋ ಮೂಲಕ ನಮಗೆ ಆ ವರ್ಡ್ಸು ನೆನಪಲ್ಲಿ ಉಳಿಯುತ್ತೆ. ಇದು ಗ್ರೂ, ಗ್ರೂ, ಇದು ಕ್ರೂ, ಇದು ಗ್ರೂ. ಸೊ ಗ್ರೂ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದ್ರೆ ಗ್ರಿಯು ಅಂತ ಹೇಳೋದು ಕಷ್ಟ ಆಗುತ್ತೆ, ಗ್ರಿಯು ಅಂತ ಹೇಳೋದು ಕಷ್ಟ ಆಗುತ್ತೆ, ಹಾಗಾಗಿ ಅದನ್ನ ಗ್ರೂ ಅಂತ ಹೇಳ್ತೀವಿ. ಹಾಗೆ ಇದು ಕ್ರೂ, ಕ್ರೂ, ಹಾಗೆ ಇದು ಬ್ರೂ, ಇದು ಸ್ಕ್ರೂ, ಸ್ಕ್ರೂ, ಇದು ಫ್ಲೂ, ಫ್ಲೂ, ಫ್ಲಿಯು ಅಂತ ಹೇಳಕ್ ಕಷ್ಟ ಆಗುತ್ತೆ ಅದು. ಇದು ಚ್ಯೂ, ಚ್ಯೂ. ಇದು ಇಲ್ಲಿ ಇಲ್ಲಿ ನೋಡಿ ಇ ಎಲ್ಲಿದೆ, ಬಟ್ ಸೈಲೆಂಟ್ ಆಗೋದಿಲ್ಲ ಅದು. ಇದನ್ನ ನಾವು ಜುವೆಲ್ ಅಂತ ಹೇಳಲ್ಲ, ಜುವೆಲ್ ಅಂತ ಸಾಮಾನ್ಯವಾಗಿ ಹೇಳ್ತಾರೆ. ಜುವೆಲ್ಲರೀಸ್ ಕೇಳಿದ್ರಲ್ಲ, ಜುವೆಲ್ಲರೀಸ್. ಆಕ್ಚುಲಿ ಅದು ಜುವೆಲ್ರಿ, ಜುವೆಲ್, ಜುವೆಲ್ ಅಂತ ಹೇಳಬೇಕು, which means Jew Jewel ಆನು ಚಿಕ್ಕದಾಗಿ ಹೇಳಬೇಕು, jewel, jewel, jewellery, jewellery, jewel ಅಲ್ಲ, jewellery, jewelleries. Okay, so jewel, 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 jewel ಅಲ್ಲ, ಜೂಅಲ್. ಸೊ ಇ ಡಬ್ಲ್ಯೂ ಸೇರಿ ಏನಾಗುತ್ತೆ? ಉ ಆಗುತ್ತೆ. ಇ ಮತ್ತೆ ಎಲ್ ಫಿಸಿಷಿಯನ್, ಫಿಸಿಷಿಯನ್. ಹಾಗೆ ಮ್ಯೂಸಿಕ್ ಎಲ್ಲರಿಗೂ ಗೊತ್ತಲ್ಲ, ಮ್ಯೂಸಿಕ್ ಯಾರ ಮಸಿಕ್ ಅಂತ ಬರಲ್ಲ, ಅದು ಮ್ಯೂಸಿಕ್. ಅರ್ಥ ಆಯ್ತಲ್ವಾ? ಸೊ ಜುವೆಲ್ ಅಂತ ಹೇಳೋ ಅವಶ್ಯಕತೆ ಇಲ್ಲ, ಇದು ಹೇಳೋ ಅವಶ್ಯಕತೆ ಇಲ್ಲ, ಜಸ್ಟ್ ಜುವಲ್, ಜುವಲ್. ಓಕೆ, ಹಾ, ಒಂದು ಇ ಡಬ್ಲ್ಯೂ, ಇ ಡಬ್ಲ್ಯೂ ಬಂದಾಗ ಒಂದೇ ಒಂದು ಪದ ನಿಮಗೆ ವಿಚಿತ್ರವಾಗಿ ಸೌಂಡ್ ಆಗುತ್ತೆ, ಅವು ಅಂತ ಸೌಂಡ್ ಆಗುತ್ತೆ, ಅವು ಒಂದೇ ಒಂದು ಪದ. ಸೊ ಸಾಗ್ ಎಸ್ಸಿಗೆ ಸ್ ಪ್ಲಸ್ ಅವು, ಇದೇನಾಗುತ್ತೆ? ಸಾವ್, ಸಾವ್. Okay, sewing, sewing machine, sewing, sew ಅಂದರೆ ಹೊಲಿಯೋದು, ಹೊಲಿಯೋದು, ಹೊಲಿಗೆ ಯಂತ್ರ. Okay, sewing machine, sewing machine ಅಂತ ಹೇಳ್ತಾರೆ, ಬಟ್ ಆಕ್ಚುಲ್ ರಾಂಗ್ ಪ್ರೊನೌನ್ಸಿಯೇಷನ್ ಅದು ಸವಿಂಗ್, ಸವಿಂಗ್ ಮಷಿನ್. ಓಕೆ, ಈಗ ನೋಡಿ, ಇದು few, new, stew, dew, new. ಇದ್ಯಾಕೆ ಯು ಕಾರ ಇದೆ? ಇದ್ಯಾಕೆ ಯು ಕಾರ ಇದೆ ಅಂತ ಹೇಳಿದ್ರೆ, ನಿಮಗೆ ಇ ಡಬ್ಲ್ಯೂಕ್ಕಿಂತ ಮುಂಚೆ ಒಂದೇ ಕಾನ್ಸನೆಂಟ್ ಇರೋದು ಅಥವಾ ಡಬಲ್ ಕಾನ್ಸನೆಂಟ್ ಇದ್ರೂ ಅದು ಈಸಿಯಾಗಿ ಹೇಳೋ ಥರ ಇದೆ. ಈಗ S T, stew, S S T ಇರೋದ್ರಿಂದ ನೀವು ಸ್ಟ್ಯೂ ಅಂತ ಹೇಳ್ಬೋದು. ಅದೇ ಎಸ್ ಬಿ ಆರ್ ಇದ್ರೆ ಬ್ರಿಯೂ, ಬ್ರಿಯೂ ಅಂತ ಹೇಳೋಕ್ಕಾಗಲ್ಲ, ಬ್ರೂ. ಅದಕ್ಕೆ ಅದನ್ನ ಇಲ್ಲಿ ಉ ಅಂತಿರೋದು, ಈ ಕಡೆ ಯು ಅಂತಿರೋದು. ಓಕೆ, ಗೊತ್ತಾಯ್ತಲ್ಲ? ಆಲ್ ರೈಟ್, ಓಕೆ. ಸೊ ಇದ್ರದ್ದು ಒಂದೊಂದು ಫೋಟೋ ಹಾಕ್ಬಿಡೋಣ. ಪ್ರೊನೌನ್ಸಿಯೇಷನ್ ಕರೆಕ್ಟಾಗಿ ಫಾಲೋ ಮಾಡಿ, ಯಾಕೆಂದರೆ ಈ ವರ್ಡ್ಸ್ ತುಂಬ ಇಂಪಾರ್ಟೆಂಟ್. ಮುಂದೆ ನಿಮಗೆ ಪಾಠಗಳಲ್ಲಿ ಬಂದಾಗ ಅದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡಬಾರ್ದು. ಹಾಗಾಗಿ ಇದನ್ನು ಪದೇ ಪದೇ ನೀವು ಓದ್ತಾ ಇರಬೇಕು. ನಾನು ಇದನ್ನು ಫೋನೋಗ್ರಾಮ್ ಸ್ಟಾರ್ಟ್ ಆದ ಆದಾಗಿಂದನೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದನ್ನು ಫಾಲೋ ಮಾಡಿ. ರೈಟ್, ಓಕೆ, ನೆಕ್ಸ್ಟ್ ಫೋನೋಗ್ರಾಮ್ ಯಾವುದು ಅಂತ ನೋಡೋಣ. ಇ ವೈ. ನೆಕ್ಸ್ಟ್ ಯಾವುದು? ಇ ವೈ. ಇ ವೈ ಅಂತ ಬರುತ್ತೆ. ಸೊ ನಾನು ನಿಮಗೆ ಈಗೆ ಫೋನಿಕ್ಸ್ ಪ್ರಕಾರ ಈ ಶಬ್ದ ಏನು? ಎ. ಫೋನಿಕ್ಸ್ ಪ್ರಕಾರ ಈ ಶಬ್ದ ಈಗೆ ನಾವೇನು ಹೇಳಿದ್ವಿ? ಎ. ವೈಗೆ ಏನು ಹೇಳಿದ್ವಿ? ಯ. ಸೊ ಈಗ ಎ ಯ, ಐ ಅಂತಾಗುತ್ತೆ. ಒಂದು ಲೆಕ್ಕದಲ್ಲಿ ಐ ಅಂತ ಆಗುತ್ತೆ, ಇನ್ನೊಂದು ಕಡೆ ನಿಮಗೆ ಇ ಅಂತ ಬರುತ್ತೆ. ಇ, ಇ ನೀವು ಚಿಕ್ಕದಾಗಾದ್ರೂ ಹೇಳ್ಬೋದು ಅಥವಾ ಸಣ್ಣ ಏನಾದರೂ ಹೇಳ್ಬೋದು. ಇ ಅಂತಲ್ಲ, ಇ, ಸಣ್ಣ ಇ. ಓಕೆ, ಸೊ ಇ ಇಲ್ಲಿ ನೋಡಿ, ಇದು ಕೀ, ಮ ಡಾಂಕಿ, ಅಥವಾ ದೊಡ್ಡ ಲಾಂಗ್ ಈನೂ ಹೇಳ್ಬೋದು ಅಥವಾ ಚಿಕ್ಕ ಈನೂ ಹೇಳ್ಬೋದು, no problem. Key, donkey, hockey, monkey, smile.
Sir, ವಿಷಯ ವಾಯ್ಸ್ ಬರ್ತಾ ನಿದ್ದೆ ವಾಯ್ಸ್ ಸ್ವಲ್ಪ ಬರಲ್ಲ.
ಏನಮ್ಮ?
ಈ ಇಷ್ಟೇ ವರ್ಡ್ಸ್ ಬರ್ತಾವಲ್ವಾ ಈ ಈ ವೈದಲ್ಲಿ
ಹಾಂ, ಅಲ್ಲ, ಇ ವೈ ಬ ಬೇರೆ ಬಂದರೂ ಅದನ್ನು ಇ ಅಂತಾನೆ ಓದ್ರಿ.
ಬೇರೆನೂ ಬರ್ತಾವ.
ಎ ಈಗ ನಾನು ಆಲ್ಮೋಸ್ಟ್ ನಿಮಗೆ ನೈಂಟಿ ಫೈವ್ ಪರ್ಸೆಂಟ್ ವರ್ಡ್ಸು ನಾನು ಹುಡುಕಿ ಅಮ್ಮ ಹಾಕಿರೋದು. ಇನ್ ಕೇಸ್ ಬಂತು ಅಂದರೆ ನೀವು ಹಾಗೆ ಓದಿದ್ರೆ ಆಯಿತು. ಓಕೆ, ಇಲ್ಲಿ ನೋಡಿ, yeah, donkey, hockey, monkey, smiley, E Y, E Y, E Y, E Y. So attorney, E Y, money, chimney, volley, journey. Okay, next turkey, honey. Okay, so ಇಲ್ಲೆಲ್ಲ ನಿಮಗೆ ಇ ಇ, ಇಲ್ಲಿ ಮಾತ್ರ ಕೀ ಈ ಕಾರ ಇ ಅಂತ ಬಂದಿದೆ, ಕೀ ದೀರ್ಘ ಇ ಬಂದಿದೆ. ಇಲ್ಲಿ donkey, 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 hockey, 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 monkey, monkey, smiley, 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 smiley. ಆಮೇಲೆ ಜರ್ನಿ, ಜರ್ನಿ ಅಂತ ಹೇಳ್ಬೋದು ಅಥವಾ ಜರ್ನಿ ಆರ್ ಸೈಲೆಂಟ್ ಮಾಡ್ಬೋದು. ವಾಲಿ, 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 ಚಿಮ್ನಿ, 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 ಅಥವಾ ಇಲ್ಲಿ ನೀವು ಇದು ಕೊಟ್ಟರು ಆಗುತ್ತೆ. ಮನಿ, ಮನಿ, ಅಟರ್ನಿ, ಅಟರ್ನಿ, ಅಟರ್ನಿ. ಓಕೆ, ಇದು Turkey, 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 honey, honey, honey. Okay, so ಈ ವೈ ಬಂದಿದೆ, ಅದನ್ನು ನಾವು ಇ ಅಷ್ಟೇ ಹೇಳಬೇಕು. Honey, turkey, attorney, monkey, donkey, hockey, key, smiley. ಈ ಈ ವೈಯಲ್ಲಿ ಕೊನೆಗೊಳ್ಳುವಂಥ ತುಂಬ ಇನ್ನೂ ಪದಗಳು ಬರುತ್ತೆ, ಅವಾಗೆಲ್ಲ ನೀವು ಇ ಅಂತಲೇ ಹೇಳಿದ್ರಾಯ್ತು. ಓಕೆ, ನಾವು ಇವಾಗ ಇ ವೈ ಅಂತ ಬಂದಾಗ ಇನ್ನೊಂದು ಸೌಂಡ್ ಬರುತ್ತೆ, which is another phone another sound. ಅದ್ಯಾವುದು? ಎ. ಓಕೆ, ಎ ಎ ಯಲ್ಲಿ ಜಾಸ್ತಿ ಪದಗಳಿಲ್ಲ, ಇರೋದನ್ನು ನಾನಿಲ್ಲ ಆಯ್ಕೆ ಮಾಡಿ ಹಾಕಿದ್ದೀನಿ. ಓಕೆ, ಸೊ ಎ ಎಲ್ಲಿ ಫಸ್ಟ್ ನಮಗೆ they common word ಇದು. They, they ಅಂದರೆ ಅವರು, they. Okay, so ಇಲ್ಲಿ ನೋಡಿ, ಇದು ಒಬೆಯ್, ಓ ಬೇಯ್, ಒಬೆಯ್, ಒಬೆಯ್, ಓ ಒಬೆಯ್, ಒಬೆಯ್. ಇದು ಪ್ರೇ, ಪ್ರೇ. ಇದು ದೈ, ದೈ. ಇದು ಗ್ರೇ, ಗ್ರೇ. ಇದು ಸರ್ವೈ, ಸರ್ವೈ ಹಾಕೊಳ್ಳಿ, ಸರ್ವೈ, ಸರ್ವೈ. ಓಕೆ, ಆಮೇಲೆ ಕನ್ವೈ, ಕನ್ವೈ, ಕನ್ವೈ. ಇದು ಹೇಯ್, ಸಾಮಾನ್ಯವಾಗಿ ಹೇಯ್ ಅಂತ ಹೇಳ್ತೀವಲ್ಲ, ಹೇಯ್. ನೆಕ್ಸ್ಟ್ ಇದು ವೇಯ್, Okay, A E Y ಬಂದಾಗ ಏಕಾರ ಬರುವಂಥದ್ದು ಇವಿಷ್ಟು ಪದಗಳು, ಜಾಸ್ತಿ ಇಲ್ಲ. ಓಕೆ, ಸೊ ಇವೇ ಜಾಸ್ತಿ ಬರೋದು ಕಾಮನ್ ಆಗಿ. ಈ ಪದಗಳು ಬಂದಾಗ ನೀವು ಏನು ಹೇಳಬೇಕು? ಎ ಅಂತ ಹೇಳಬೇಕೆ ಹೊರತು ಇ ಅಂತ ಹೇಳಂಗಿಲ್ಲ. ಇಲ್ಲಿ ಒಬಿ ಒಬಿ ಅಂತ ಹೇಳೋದಲ್ಲ. ಪ್ರೀ, the, ಗ್ರಿ, ಸರ್ವಿ ಅಥವಾ ಕನ್ವಿ, ಹಿ, ವಿ, ನೋ. ಇಲ್ಲೆಲ್ಲ ನೀವು ಏನು ಹೇಳಬೇಕು? ಎ ಐ ಐ ಅಂತ ಹೇಳಬೇಕು. Obey, pray, thy, grey, ಸರ್ವೈ, ಕನ್ ಕನ್ವೈ, ಹೇ, ವೈ. ಬಟ್ ಇಲ್ಲಿ ಏನು ಹೇಳಬೇಕು? ಇ ವೈ ಬಂದಿದೆ ನಿಮಗೆ turkey, honey, journey, volley, chimney, money, attorney, key, donkey, hockey, monkey, smiley. Okay, all right, smiley, smiley. Okay, so ಈ ವರ್ಡ್ಸ್ ಅಲ್ಲಿ ಏನಾದ್ರು ಡೌಟ್ ಇದೆಯಾ? ಡೌಟ್ ಏನಿಲ್ಲ, ನಾನು ಹೇಗೆ ಬರ್ದಿದ್ದೀನಿ ನೀವು ಹಾಗೆ ಓದಿದ್ರಾಯ್ತು. ಓಕೆ, ಹಾ, ಇಲ್ಲಿ ಸ್ವಲ್ಪ ಜಿ ಯು ಜಿ ಯು ಅನ್ನೋದಿದೆಯಲ್ಲ, ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ನಿಮಗೆ. ಜಸ್ಟ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ವರ್ಡ್ಸ್ ಅನ್ನು ನಾನು ಹೇಳ್ದಂಗೆ ಪದೇ ಪದೇ ಯೂಸ್ ಮಾಡೋದ್ರಿಂದ ನಿಮಗೆ ಅದರ ಅದರ ಉಚ್ಚಾರಣೆ ಗೊತ್ತಾಗುತ್ತೆ ಹೊರತು ನೆನಪಲ್ಲಿರುತ್ತೆ, ಗೊತ್ತಾಗೋದಲ್ಲ, ನೆನಪಲ್ಲಿರುತ್ತೆ. ನೀವು ಅದನ್ನು ಯೂಸ್ ಮಾಡದೇ ಇದ್ರೆ ಅದು ನಮಗೆ ಮತ್ತೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುತ್ತೆ. ಓಕೆ, ಸೊ ಎಸ್ಪೆಷಲಿ ಈ ಥರ ಫೋನೋಗ್ರಾಮ್ಸ್ ಅಲ್ಲಿ ಏನಾಗುತ್ತೆ ಅಂದರೆ ಅದು ನಾವು ಪದೇ ಪದೇ ಯೂಸ್ ಬಳಸ್ತಾ ಇರ್ಬೇಕು ಅದನ್ನು, ಆವಾಗ ಮಾತ್ರ ನಮಗೆ ಅದು ನೆನಪಲ್ಲಿರುತ್ತೆ. ಓಕೆನಾ? ಈಗ ಜಿ ಯು ಅಂತ ಬಂದಾಗ, ಜಿ ಜಿ ಯು ಅಂತ ಬಂದಾಗ ಜಿಗೆ ಏನು ಸೌಂಡು? ನಾವು ಗ ಅಥವಾ ಜ ಅಲ್ವಾ? ಸೊ ಬಟ್ ಇಲ್ಲಿ ಜ ಬಿಟ್ಬಿಡೋಣ, will take only ಗ. ಯುಗೆ ಏನು ಸೌಂಡು? ಅ. ಓಕೆ, ಯುಗೆ ಅ. ಹಾಗಾದ್ರೆ ಇವೆರಡು ಸೇರಿ ಏನಾಗುತ್ತೆ? ಗ ಗ ಆಗುತ್ತೆ. ಬಟ್ ಇನ್ನು ತುಂಬ ಕಡೆ ಅದು ಸ್ವಲ್ಪ ಚೇಂಜ್ ಆಗುತ್ತೆ, ಅದು ವರ್ಡ್ಸು ಕೆಲವುದು ಚೇಂಜ್ ಆಗುತ್ತೆ. ಈಗ ಗ ಅಂತ ನಮಗೆ ಬರೋದು ಎಲ್ಲೆಲ್ಲಿ ನೋಡಿ, ಗ ಜಿ ಯು ಇದೆ, ಗ ಗಮ್, ಇಲ್ಲಿ ಜಿ ಯು ಇದೆ, ಇದನ್ನ ಗಸ್ಟ್. ಜಿ ಯು ಇದೆ, ಗಲ್ಫ್. ಜಿ ಯು ಇದೆ, ಗಲಿ. ಓಕೆ, ಸೊ ಇಲ್ಲೆಲ್ಲ ಏನಾಗುತ್ತೆ? ಗ ಗ ಗ ಆಗುತ್ತೆ. ಗಮ್, ಗಸ್ಟ್, ಗಲ್ಫ್, ಗಲಿ. ಹಾಗಾದ್ರೆ ಜಿ ಯು ಬಂದ್ ಕಡೆ ಎಲ್ಲ ಹಾಗೆ ಇರುತ್ತಾ? ಇಲ್ಲ. ಇಲ್ಲಿ ನೋಡಿ, ಜಿ ಯು ಇದೆ, ಇಲ್ಲಿ ಎ ಆರ್ ಇದೆ, ಮುಂದೆ ಎ ಆರ್ ಇದೆ, ಇಲ್ಲಿ ಜಿ ಯು ಇದೆ, ಇಲ್ಲೂ ಮುಂದೆ ಎ ಆರ್ ಇದೆ. ಸೇಮ್ ವರ್ಡ್ ಇದು, ಗಾರ್ಡ್, ಗಾರ್ಡಿಯನ್, ಇದು ಡಿ ಎನ್ ಸೇರಿದೆ ಅಷ್ಟೇ. ಸೊ ಇಲ್ಲಿ ನಾವೇನ್ ಹೇಳ್ತೀವಿ ಇದನ್ನ? ಗಾರ್ಡ್. ಏನಂತ ಹೇಳ್ತೀವಿ? ಗಾರ್ಡ್. ಇಲ್ಲಿ ಎ ಆರ್ ಇರೋದ್ರಿಂದ ಇದು ಜಿ ಯು ಯು ಸೈಲೆಂಟ್ ಆಗುತ್ತೆ. ಇಲ್ಲಿ ಎ ಆರ್ ಇರೋದ್ರಿಂದ you silent ಆಗುತ್ತೆ, ಅದನ್ನ ಗಾರ್ಡ್ ಅಂತ ಹೇಳ್ತೀವಿ. ಓಕೆ, ಹಾಗೆ ನೀವು ಬರೀ ಜಿ ಎ ಆರ್ ಡಿ ಅಂತ ಹೇಳಿದಾಗ ಅದರದ್ದು ಮೀನಿಂಗ್ ಬೇರೆ ಆಗುತ್ತೆ. ಹಾಗಾಗಿ ಅದನ್ನ ಗಾರ್ಡ್, ಗಾರ್ಡ್ ಅಂದ್ರೆ ಸೆಕ್ಯೂರಿಟಿ ಗಾರ್ಡ್ ಕೇಳಿದ್ರಲ್ಲ ಅದು. ಹಾಗೆ ಇದು ಗಾರ್ಡಿಯನ್, ಸೇಮ್ ವರ್ಡ್, ಅದಕ್ಕೆ ಡಿ ಎನ್ ಸೇರಿಸಿದೀವಿ, ಗಾರ್ಡಿಯನ್, ಗಾರ್ಡಿಯನ್, ಗಾರ್ಡಿಯನ್. ಬಟ್ ಇಲ್ಲಿ ನೋಡಿ, ಇಲ್ಲಿ ಗ್ಯಾರಂಟಿ, ಗ್ಯಾರಂಟಿ.
ಸೊ ಇಂಗ್ಲೀಷಲ್ಲಿ ಮತ್ತು ಕನ್ನಡದಲ್ಲಿ ಇರುವ ಪದಗಳಲ್ಲಿ ಒಂದೇ ಒಂದು ಪದ ಇರೋದು ಗ್ಯಾರಂಟಿ, ಗ್ಯಾರಂಟಿ ಅಥವಾ ಗಾರಂಟಿ, ಗ್ಯಾರಂಟಿ ಅಂತಲೇ ಹೇಳ್ಬೋದು. ಗ್ಯಾರಂಟಿ, ಗ್ಯಾರಂಟಿ ಸೇಮ್ ಪ್ರೊನೌನ್ಸಿಯೇಷನ್ ಕನ್ನಡದಲ್ಲೂ ಮತ್ತು ಇಂಗ್ಲೀಷಲ್ಲೂ ಪ್ರೊನೌನ್ಸಿಯೇಷನ್ ಒಂದೇನೆ, ಮೀನಿಂಗು ಒಂದೇನೆ. Guarantee, I can guarantee. ಹ್ಮ್ ಇಲ್ಲಿ ನೋಡಿ, ಈಗ ಜಿ ಯು ಇದೆ, ಬಟ್ ನಾವು ಅದನ್ನು ಗೆ ಅಂತ ಹೇಳಬೇಕು, because ಇಲ್ಲಿ ಇ ಇದೆ, ಆ ಕಾರಣಕ್ಕೆ ಗೆ ಅಂತ ಹೇಳಬೇಕು. ಆದರೂ ಜಿ ಯು ಇದೆ, ಜಿ ಯು ಇ ಬಂದಾಗ ನಾವು ಗೆ ಅಂತ ಹೇಳಬೇಕು. ಓಕೆ, ಸೊ ಇಲ್ಲಿ ನೋಡಿ, guess, guess, guest, guerrilla, guerrilla. ಈಗ ನೋಡಿ, ಜಿ ಯುಗೆ ನಿಮಗೆ ಮೂರು ಸೌಂಡು ಗೊತ್ತಾಯ್ತಲ್ಲ, ಇದು ಬರೀ ಗ, ಇಲ್ಲಿ ಗಾ ದೀರ್ಘ, ಅದು ಗೆ, ಗ ಗಾ ಗೆ. ನಿಮಗೆ ಜಿ ಯು ಅಲ್ಲಿ ಇದು ಜಾಸ್ತಿ ಪದಗಳೇನಿಲ್ಲ. ಇಲ್ಲಿ ನಾನು ಏನು ಕೊಟ್ಟಿದ್ದೀನಿ ಈ ಪದಗಳನ್ನ ನೀವು ಫೋಕಸ್ ಮಾಡಿದ್ರೆ ಸಾಕು, ಇದು ಆಲ್ಮೋಸ್ಟ್ ಅವೇ ಪದಗಳು ಬರೋದು ಕಾಮನ್ ಆಗಿ. ಓಕೆ, ತುಂಬ ಡೀಪ್ ಆಗಿ ಹೋದಾಗ ಇನ್ನು ಕೆಲವು ಪದಗಳು ಬರ್ಬೋದು ಹೊರತು ಕಾಮನ್ ಆಗಿ ಇದೇ ಯೂಸ್ ಮಾಡೋದು. ಓಕೆ, ಸೊ ನಾನು ಇದ್ರಲ್ಲೇ ನಿಮ್ಗೆ ಸೆಲೆಕ್ಟ್ ಮಾಡಿ ಚೂಸ್ ಮಾಡಿ ಹಾಕಿರೋದು. ಓಕೆ, ನಾ ಬಟ್ ಇನ್ನೊಂದು ಕಡೆ ನೋಡಿ, ಜಿ ಯು ಅಂತ ಬಂದಾಗ ಗ್ಯೂ, ಗ್ಯೂ ಅಂತ ಬರುತ್ತೆ. ಗ್ಯೂ ಇದು ರೇ ಗ್ಯೂ, ಅಲ್ಲಿ ಯಾಕಾರ ಇದೆ, ರೆಗ್ಯುಲರ್, ರೆಗ್ಯುಲರ್, ರೆಗ್ಯುಲರ್. ಹಾಗೆ ಸೇಮ್ ಅದೇ ತರ ಬರುತ್ತೆ ನಿಮಗೆ ರೆಗ್ಯುಲರ್ ಅಥವಾ ರೆಗ್ಯುಲೇಟ್, ಸೇಮ್ ಹೀಗೆ ಬರುತ್ತೆ. ರೆಗ್ಯುಲೇಟ್ ಇವೆಲ್ಲ ಒಂದೇ ತರ, ರೆಗ್ಯೂ ಇಲ್ಲಿವರೆಗೆ ಒಂದೇ ತರ ಇರುತ್ತೆ. ಆಮೇಲೆ regulate, regular, regulate, regulations, okay, regulating, regulated ಅದೇ ತರ ಬರುತ್ತೆ. ಗ್ಯೂ, ಗ್ಯೂ. ಹಾಗೆ ಇದು sing, singular, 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 singular. Okay, next ಯಾವುದು? ನೆಕ್ಸ್ಟ್ ನೋಡಿ, ಜಿ ಇದೆ, ಬಟ್ ಇಲ್ಲಿ ಐ ಸೇರುತ್ತಿದು, ಐ ಸೇರುತ್ತೆ, ಹಾಗಾಗಿ ಅದು ಗೈ ಆಗುತ್ತೆ. ಆಮೇಲೆ ಆ ಕಡೆನೂ ವರ್ಡ್ ಇದೆ, ಅದು ಐ ಸೇರುತ್ತೆ, ಅದು ಗಿ ಆಗುತ್ತೆ. ಆಕ್ಚುಲಿ ಇವೆರಡು you I, you I ಅಂತಾನೆ ಫೋನೋಗ್ರಾಮ್ ಇದೆ, ಆ ಫೋನೋಗ್ರಾಮ್ದು ವರ್ಡ್ಸ್ ಇವು. ಬಟ್ ಇದನ್ನು ಜಿ ಬಂದಿರೋದ್ರಿಂದ ಫಸ್ಟಿಗೆ ನಾನು ಜಿ you combination ತೊಗೊಂಡಿದ್ದೀನಿ. ಓಕೆ, ಸೊ ಈಗ ಇದನ್ನು ನೀವೇನು ಹೇಳ್ತೀರಾ? Guidance, guidance, G U ಇದೆ, ಗು ಗುೈಡೆನ್ಸ್ ಅಂತ ಹೇಳೋದಲ್ಲ, G U guidance, G U I D E guide, guide. Okay, right. Next ಇದು ಗಿ ಅಂತ ಹೇಳಬೇಕು, ಯಾಕೆಂದ್ರೆ ಇಲ್ಲಿ ಐ ಇದೆ, ಬಟ್ ಇಲ್ಲೂ ಐ ಇದೆ, ಅದು ಐ ಅಂತ ಹೇಳಬೇಕು. ಸೊ ಇದೇನಾಗುತ್ತೆ? Guilt, guilty, Guilty, guilt, guilty. Okay, so ಈಗ ಜಿ ಯು ಬಂದಾಗ ನೋಡಿ, ಈ ವರ್ಡ್ಸನ್ನು ಪದೇ ಪದೇ ನೋಡೋದ್ರಿಂದ ನಿಮಗೆ ನೆನಪಾಗುತ್ತೆ, I mean ಅಥವಾ ನೆನಪಿರುತ್ತೆ, ಇಲ್ಲಾಂದರೆ ಮರ್ತೋಗ್ಬಿಡ್ತೀರಾ. ಓಕೆ, ಸೊ ಇದರಲ್ಲಿ ನಮಗೆ ಫೋನಿಕ್ಸ್ ಅಪ್ಲೈ ಮಾಡೋಕೆ, ಫೋನಿಕ್ಸ್ ಬ್ಲೆಂಡಿಂಗ್ ಅಪ್ಲೈ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಬ್ಲೆಂಡಿಂಗ್ ಇದು ಫೋನೋಗ್ರಾಮ್ಸ್ ಅಂತಾನೆ ಒಂದು ಕಾನ್ಸೆಪ್ಟ್ ಇರೋದ್ರಿಂದ ನೀವು ಅದನ್ನು ಫೋಕಸ್ ಮಾಡಬೇಕು. So G U G U E S S ಬಂದಾಗ ಗೆಸ್ ಅಂತಲೇ ಹೇಳಬೇಕು ಅಂತ ನೀವು ಪದೇ ಪದೇ ಅದನ್ನು ಉಚ್ಚಾರಣೆ ಮಾಡ್ತಾ ಇರಬೇಕು. ಗೆಸ್, ಗೆಸ್ಟ್, ಗೆರಿಲ್ಲ, ಗೆ. ಈಗ ಜಿ ಯು ಬಂದಾಗ ಆ ಅಂತ ಬರೋದಿಲ್ಲಿ ಗಾರ್ಡ್, ಗಾರ್ಡಿಯನ್. ಆಮೇಲೆ ಜಿ ಯು ಬಂದಾಗ ಗ್ಯಾ ಅಂತ ಎಲ್ಲಿ ಬರುತ್ತೆ? ಗ್ಯಾರಂಟಿ, ಒಂದೇ ಪದ. ಓಕೆ, ನೆಕ್ಸ್ಟ್ ಜಿ ಯು ಬಂದಾಗ ಅ ಎಲ್ಲಿ ಬರುತ್ತೆ? Gum, gust, gulf, gully. Okay, next G U ಬಂದಾಗ ಈ ಥರ ಬಂದಾಗ ನೀವು G U L, G U I, G U I ಬಂದಾಗ ಮಾತ್ರ ಗಿ ಗೈ ಆಗುತ್ತೆ. ಬರೀ ಜಿ ಯು ಬಂದಾಗ ಸಾಮಾನ್ಯವಾಗಿ ನಿಮಗೆ ಗ ಅಂತಾನೆ ಇರುತ್ತೆ, ಇದೇ ಅಕ್ಷರ ಇರುತ್ತೆ ಗ. ಓಕೆ, ಸೊ ಈಗ ಇದು ಕೆಲವುದು ಹೇಳಬೇಕಂದ್ರೆ ನೀವು ಗಲ್ಪ್ ಅಥವಾ ಇನ್ನು ಕೆಲವು ಪದಗಳು ಇದೇ ಥರದ್ದು ಇದಾವೆ. ಓಕೆ, ಹ್ಞೂ ಈಗ ನೋಡಿ ಗ್ಯುಲರ್, ರೆಗ್ಯೂ, ಗ್ಯೂ ಅಂತ ಬರುತ್ತೆ. ಜಿ ಯು ಬಂದಾಗ ಯು ಅಂತಾನೂ ಬರುತ್ತೆ. Regulator, regulations, regular, irregular, regulated ಇವೆಲ್ಲ. ರೆಗ್ಯೂ ಈ ಗ್ಯೂ ಇದಕ್ಕೆ ಸಂಬಂಧಪಟ್ಟಿದ್ದು ಮಾತ್ರ ನಿಮಗೆ ರೆಗ್ಯೂ ಅಂತ ಬರುತ್ತೆ. ನೆಕ್ಸ್ಟು ಯು ಜಿ ಯು ಜೊತೆಗೆ ಐ ಇದ್ದಾಗ, ಜಿ ಯು ಜೊತೆಗೆ I I ಇದ್ದಾಗ ಅದು ಗೈಡೆನ್ಸ್, ಗೈಡ್ ಆಗ್ಬೋದು, ಅಥವಾ ನಿಮಗೆ ಗಿಲ್ಟಿ, ಗಿಲ್ಟ್ ಆಗ್ಬೋದು. ಓಕೆ, ಸೊ ಇದನ್ನು ಪ್ರಾಕ್ಟೀಸ್ ಮೂಲಕ ಬರುತ್ತೆ, ದಯವಿಟ್ಟು ಇದನ್ನು ಪ್ರಾಕ್ಟೀಸ್ ಮಾಡಿ. ಇದರಿಂದ ನಾನು ಸಪ್ರೇಟಾಗಿ ನಿಮಗೆ ಪ್ಯಾರಾಗ್ರಾಫ್ಸ್ ಎಲ್ಲ ಕೊಡ್ತೀನಿ, ಬಟ್ ಈಗ ಜಸ್ಟ್ ನೀವು ತಿಳ್ಕೊಳ್ಳಿ ಅಷ್ಟೇ. ಓಕೆನಾ?